KGF Chapter one Manu ರಾಕಿನೇ ಪ್ರಾರ್ಥನೆ. ಕುಟುಂಬದಲ್ಲಿ ಹುಟ್ಟಿದ ಮಗುವೇ ರಾಕಿ.
ನೀನು ದೊಡ್ಡವನಾಗುವೆ ರಾಕಿ.
ನಮ್ಮ ರಾಕಿ ದೊಡ್ಡ ಮನುಷ್ಯ ಆಗುತ್ತಾನೆ.
ಅಮ್ಮ, ಕಷ್ಟಪಟ್ಟಂತೀಯಾ ಮಿನ್ನ ಬೆಸ್ಟ್ ಕೊಡ್ಬೇಂಗ.
ಧನ್ಯವಾದಮ್ಮ. ರಾಕಿ, ಬಡವನಾಗಿ ಬದುಕಬೇಡ, ದೊಡ್ಡೋನಾಗು, ಶಕ್ತಿಶಾಲಿಯಾಗು.
ಈ ಮಾತೆ ರಾಕಿಯ ಜೀವನದ ಗುರಿಯಾಗುತ್ತದೆ. ಇದು ನನ್ನ ಜೀವನದ ಗುರಿ. ತಾಯಿಯನ್ನು ಕಳೆದುಕೊಂಡ ನಾನು ಈಗ ಮುಂಬೈಗೆ ಬಂದಿದ್ದೇನೆ. ಸಾಕು, ಇನ್ಮುಂದೆ ಹಿಂದೆ ಸರಿಯೋದಿಲ್ಲ. ನಿನ್ನ ಧೈರ್ಯ ತೋರಿಸು. ನೋಡು, ನಿನ್ನ ಕೃತ್ಯಗಳು ಮುಂಬೈ ಅಂಡರ್ವರ್ಲ್ಡ್ ಲೀಡರ್ಗಳ ಗಮನಕ್ಕೆ ಬಂದಿವೆ.
ಸಾಲದು.
ಅವರು ನಿನ್ನನ್ನು ಗುರುತಿದ್ದಾರೆ.
ಏನ್ ಮಾಡು?
ಜಾಗ್ರತೆ. ಇದೇ ಸಮಯದಲ್ಲಿ ಭಾರತದ ಅತ್ಯಂತ ಭಯಾನಕ ಸ್ಥಳವಾದ ಕೆಜಿಎಫ್ ಅವರುಗೋದೆ. ಅಲ್ಲಿ ಸಾವಿರಾರು ಕಾರ್ಮಿಕರನ್ನು ಬಂದಿಗಳಂತೆ ದುಡಿಸಿಕೊಳ್ಳಲಾಗುತ್ತದೆ. ಕೆಜಿಎಫ್ನ ನಿಜವಾದ ಮಾಲೀಕ ಅಧೀರ. ಅಧೀರನನ್ನು ಕೊಲ್ಲುವ ಸುಪಾರಿ ರಾಕಿಗೆ ಸಿಕ್ಕಮ್ಮೆ. ಆ ಮಿಷನ್ಗೆ ವರ್ಣುಕಿನಿ.
ರಾಕಿ, ಕಷ್ಟಗಳು ಬಂದಾಗ ಎದುರಿಸಬೇಕು. ಈಗ ನಿನಗೆ ಅದರ ಆಳವಾಗುತ್ತಿದೆ.
ಹೌದಮ್ಮ, ಈಗ ಅದು ಇನ್ನಷ್ಟು ಆಳವಾಗಿ ತಿಳಿಯುತ್ತಿದೆ.
ನಾನು ಇಲ್ಲಿಗೆ ಕೆಲಸ ಮಾಡಲು ಬಂದಿದ್ದೇನೆ. ಒಟ್ಟಾಗಿ ಕೆಲಸ ಮಾಡ, ನಾವು ಗೆಲ್ಲುತ್ತೇವೆ. ನಿಧಾನವಾಗಿ ಅವರೊಳಗೆ ಧೈರ್ಯ ತುಂಬುತ್ತಾನೆ. ಗರುಡನ ಆಡಳಿತದ ವಿರುದ್ಧ ಬಂದಾಗುತ್ತೆ. ನಿಮ್ಮ ಅದೃಷ್ಟನ ಏನ್? ನನ್ನ ನಿಜವಾದ ಶಕ್ತಿ ಇಲ್ಲಿದೆ. ಗರುಡ, ನಿನ್ನ ಕ್ರೌರ್ಯಕ್ಕೆ ಇಂದಿಗೆ ಅಂತ್ಯ. ರಾಕಿ. ಸಹೋದರರೇ, ಧೈರ್ಯವಾಗಿರಿ. ನಾವು ಒಟ್ಟಿಗೆ ದುಡಿದ್ರೆ ಭವಿಷ್ಯದ ಬದಲಾಗುತ್ತದೆ. ಒಂದು ಹೊಸ ಯುಗ ಆರಂಭವಾಗುತ್ತದೆ. ಆದರೆ ಕಥೆ ಇಲ್ಲಿ ಮುಗಿಯುವುದಿಲ್ಲ.
ದೂರದಲ್ಲಿ ಇರುವ ಅಧೀರ ಮತ್ತೆ ಬರುವುದಸುತ್ತದೆ.
ಈ ಮೂಲಕ ರಾಕಿಯ ಸಾಮ್ರಾಜ್ಯ ನಿರ್ಮಾಣವಾಗುತ್ತದೆ. ಇದೇ KGF Chapter one.